ನಾ ಕೊಡೋ ಏಟನ್ನ ನಿನ್ನ ಜೀವಮಾನದಲ್ಲಿ ಮರಿಬಾರ್ದು, ಮರಿಕೊಡ್ದು. ಯಾಕಾದ್ರೂ ಇವನನ್ನ ನಾನು ಕೆಣಕ್ತೆ, ಯಾಕಾದ್ರೂ ಇವನ ತಂಟೆಗೆ ಹೋದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕನ್ವರ್ಸಬೇಕು. ಹಾಗೆ ಕಾಟ ಕೊಡ್ಲಿಲ್ಲ ನನ್ನ ಹೆಸರು ಜಯರಾಜ್ನೇ ಅಲ್ಲ. ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ದಿನಾಲು ಊಟ ತಗೊಂಡು ಹೋಗೋದು. ಬಾ, ಇವತ್ತು ನಿನ್ನ ಬುತ್ತಿ ಗಂಟ ಬೆಚ್ಚ ತಿಂತೀನಿ. ಬಾ ಗಂಗಾ, ಮತ್ತೇನು ಗಂಡಗ್ ಬುತ್ತಿ ಕಟ್ಕೊಂಡು ಹೊಂಟದೆ ಅಂತ ಕಾಣ್ಸಕತ್ತೈತಿ.
ಹೌದ್ರಿ ಗೌಡ್ರ, ನನ್ ಗಂಡ ಹೊಲ್ದಾಗ ಕೆಲ್ಸ ಮಾಡತ್ತಿದ್ರೆ ಅದಕ್ಕ ಅವ್ನ್ ಬುದ್ಧಿ ತಗೊಂಡ್ ಹೊಂಟಿದ್ರಿ. ನೀವ್ಯಾಕ್ರಿ ಹಾದ್ಯಾಗ ನನ್ ತಡೆದ್ ನಿಲ್ಸಿದ್ರಿ?
ಇಬ್ಬರು ಕೂಡಿ ಸಂಡ್ಯಾಳ ಆಡೋದೈತಿ.
ಏನಂದ್ರಿ?
ಹಂಗಲ್ಲ, ಬಡವ್ರ ಮನಿ ಊಟ ಅಂದ್ರ ಬಹಳ ರುಚಿ ಇರ್ತತಿ ಅಂತ ಕೇಳಲ್ಪಟ್ಟ. ಅದಕ್ಕೆ ಹೊಟ್ಟೆ ಹಸ್ದಿ, ಅದಕ್ಕ ಈ ಬುತ್ತಿ ಸಿಗ್ತತೇನೋ ಅಂತ ಕೇಳ.
ಅಲ್ರಿ ಗೌಡ್ರ, ನಿಮ್ಮಂತ ಶ್ರೀಮಂತರು ನಮ್ಮಂತ ಬಡವ್ರ ಮನೆ ಊಟ ಮಾಡ್ಬೇಕು ಅಂತ ಆಸೆ ಪಟ್ಟಿರಂದ್ಮೇಲ ನಾವ್ ಕೊಡೋದಿಲ್ಲ ಅಂತೀವೇನ್ರಿ? ನಡ್ರಿ ಗೌಡ್ರ, ನಮ್ಮ ಹೊಲಕ್ ಹೋಗಿ ನನ್ ಗಂಡನ ಜೋಡಿ ಕುಂತ ಊಟ ಮಾಡಿವ್ರಿ.
ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ರು ಕೂಡಿಸಿ ಎದರ ಬದರ ಕುಂತನ್ನೋ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಅಂದ್ರೆ ಏನ್ರಿ ಗೌಡ್ರ ನಿಮ್ ಮಾತಿನ ಅರ್ಥ? ತಂದಿರೋ ಬುತ್ತಿನೆಲ್ಲ ನಿಮಗ್ ಕೊಟ್ಟು ಖಾಲಿ ಕೈಯಿಂದ ನನ್ ತೋಟಕ್ ಹೋಗಿ ನನ್ನ ಗಂಡನ ಉಪವಾಸ ಕೆಡುವಂತೀರೇನ್ರಿ?
ನಾ ಎಲ್ಲಿ ಹಂಗ ಹೇಳಕತ್ತೇನಿ? ನಾವು ಊಟ ಮಾಡಿದ ಮೇಲೆ ಮತ್ ಬುತ್ತಿ ಗಂಟು ತಗೊಂಡ್ ಮನಿಗೆ ಹೋಗುದು, ಮತ್ ಕಟ್ಕೊಳ್ದು, ಮತ್ ಹೋದ್ ನಿನ್ ಗಂಡ ಗುಣಸೋದು. ಇದೇನು ಹೊಸ ನನ್ ಜಗತ್ನ್ಯಾಗ ಅರ್ಧ ಮುರ್ಧ ಹಂಗ ನಡ್ದೈತಿ.
ಇರ್ಬೋದ್ರಿ ಗೌಡ್ರ, ಆದ್ರೆ ನಮ್ಮ ಮನೆತನದಾಗೇನ್ ಇಂಥ ಪದ್ಧತಿ ನಾವೇನ್ ಇಟ್ಕೊಂಡ್ ಬಂದಿಲ್ಲ ಬಿಡ್ರಿ.
ಹ್ಮ್
ಗೌಡ್ರ, ನಾನು ಬರುವಾಗ ನಾಲ್ಕು ರೊಟ್ಟಿ ಜಾಸ್ತಿನ ತಂದಿದ್ದೆ ರೀ.
ಹೌದಾ?
ಯಾಕ್ ಗೊತ್ತೈತೇನ್ರಿ?
ಯಾಕ
ನನ್ ಗಂಡ ಹೊಲ್ದಾಗ ಕೆಲ್ಸ ಮಾಡ್ತಿರ್ತನ್ರ, ಅವನ ಪಕ್ಕದಾಗ ಒಂದ್ ನಾಯಿನೂ ಓಡಾಡ್ತಿರ್ತೈತ್ರಿ. ನನ್ನ ಗಂಡ ತಿಂದುಳಿದ್ರ ನಾಯಿಗ್ ಹಾಕಾಕ್ ಬರ್ತೈತಿ ಅಂತ ಮಾಡಿದ್ದೆ. ಹೆಂಗೋ ದಾರ್ಯಾಗ ನೀವು ಭೇಟಿಯಾಗಿದ್ರಿ, ಹೊಟ್ಟೆ ಬೇರೆ ಹಸ್ತೈತಿ ಅಂತ ಹೇಳಾಕತ್ತಿದ್ರಿ, ಬುತ್ತಿ ಕೊಡ್ಬೇಕು ಅಂತ ಮಾಡಿದ್ದೆ ರೀ. ಆದ್ರ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತ ಕಾಣಿಸ್ತೈತಿ.
ಅಂದ್ರ ನಾ ನಾಯನ ಗೊತ್ತಾಕತ್, ನಾ ಏನಟ್ಟೇನ್ ಹುಚ್ಚುಳಿ ಮಗ ಅಂತ ತಿಳಿತಿದ್ ನನ್ನ.
ನಾನೇನ್ರಿ
ಏ ಗಂಗಾ, ಬುತ್ತಿ ಅಂದ್ರ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಮತ್ರಿ? ಏ ಗೌಡ, ಬಾಯಿನ ಬಿಗಿ ಹಿಡಿದು ಮಾತ್ನಾಡು. ಎಲ್ಲೂ ಇಲ್ಲದ ನಾಲ್ಗೆ ಅಂತ ಅಡ್ಡ ದಿಡ್ಡಿ ಹರಿದಾಡಕ್ ಬಿಟ್ರ ನಾಲ್ಗೆನ ಅಡ್ಡಡ್ಡ ಕತ್ತರಿಸಾಕ್ತೀನಿ. ಈ ರೀತಿ ದಾರ ನನ್ ತಡೆದ್ ನಿಲ್ಸಿ ಬಾಯಿಗೆ ಬಂದಾಗ ಮಾತಾಡ್ತೇನೋ ವಿಷಯಕ್ಕೆ ಏನಾದ್ರೂ ನನ್ನ ಗಂಡ ಮೈದನ್ರಿಗೆ ಗೊತ್ತಾದ್ರ ಇದ ರೋಡ್ ನನ್ನ ಕೆಡವಿ ಬಾಯಾಗ ಮೋನ ಕಾಲ ತುರುಕ್ತಾರ.
ಮಾತಿದ್ರೆ ಸಾಕು, ಗಂಡ ಮೈದ್ನ ಗಂಡ ಮೈದ್ನ ಗಂಡ ಮೈದ್ನ. ಊರಾಗ ಏನ್ ನಿನ್ ಗಂಡ ನಿನ್ನ ಮೈದ್ ನಟ್ಟ ದೊಡ್ಡ ಗಂಡಸ್ರನ್ನ ನಾವೆಲ್ಲ ಏನ?
ಒಂಬತ್ ನಂಬರ್. ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕ. ಏ ಗಂಗಾ, ಆ ಬಡ ಬಿಕಾರ ಜೊತೆ ಯಾವ ಸುಖ ಕಾಣ್ತೀಯ? ಐದೇ ಐದು ನಿಮಿಷ ಸಹಕರಿಸಿ ನೋಡು, ಮಾಡಿ ಮನೆ ತಂದು ನಿನ್ ಪಾದಕ್ಕೆ ಇಡ್ತೀನಿ.
ಐದು ಐದ್ ನಿಮಿಷ ಸಹಕರಿಸಿದ್ರ ಮಹಡಿ ಮನಿ ಕೊಡ್ತೀರ ಅಲ್ರಿ ಗೌಡ್ರ?
ಹ್ಮ್
ಮೊದ್ಲೇ ಈ ಮಾತ್ ಹೇಳ್ಬೇಕಿಲ್ರಿ. ನಾ ಯಾಕೆ ಎಷ್ಟೊತ್ತ ನಿಮ್ ಜೊತೆ ಒದರಾಡ್ತಿದ್ದೀರಿ ಗೌಡ್ರ? ಮತ್ತೇನ್ ಕೊಡ್ತೀರಿ?
ಒಂದ್ ಹತ್ತು ಹದಿನೈದು ಎಕರೆ ಹೊಲ ಹಚ್ತಾನ ಹೋಗು.
ಹತ್ತು ಹದಿನೈದು ಎಕರೆ ಹೊಲ ಹಸ್ತೀರ ಗೌಡ್ರ?
ಹ್ಮ್
ಮತ್ತೇನ್ ಕೊಡ್ತೀರಿ?
ಏ ಇವನು ಅವನು ಹುಡುಕ ಕೈ ಹಾಕೊಂಡ್ ಕಾಣಿಸ್ತಾಳ.
ನಾವ್ ಹಂಗೇರಿ ಗೌಡ್ರ, ನಾವು ಕೈ ಹಚ್ಚಂಗಿಲ್ಲ. ಹಚ್ಚಿದ್ವಿ ಒಂದ್ ನೀವರ ಜಳ ಜಳ ಆಗಿರ್ಬೇಕು, ಇಲ್ಲ ನಾವರ ಜಳ ಜಳ ಆಗಿರ್ಬೇಕು.
ಏ ಗಂಗಾ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ದೂರ ಸರ್ದ ನಿಂತು ಮಾತ್ನಾಡು. ಏನ್ ಹೇಳಿದಿನ? ಆಸ್ತಿ ಅಂತಸ್ತು ಮಹಡಿ ಮನಿ ಐದೈದ್ ನಿಮಿಷ ಸಹಕರಿಸಿದ್ರೆ ಎಲ್ಲಾ ಕೊಡ್ತೀಯ.
ಹ್ಮ್
ನೀನ್ ಹೇಳಿರೋ ಆಸ್ತಿ ಅಂತಸ್ತು ಮಹಡಿ ಮನಿ ಎಲ್ಲ ನನ್ನ ಗಂಡ ರೈತ ಅರ್ಜುನ ಮೆಟ್ಟಿ ಬಿಟ್ಟ ಹರಕ ಚಪ್ಪಲಿಯ ಸಮಾನ. ಗೌಡ್ರ, ನಾನ್ ಅಷ್ಟ ಅಲ್ರಿ, ನನ್ನಂತ ಹತ್ತು ಹೆಣ್ಣುಗಳು ಬಂದ್ರು ಸ್ವರ್ಗ ಸುಖ ತೋರಿಸುವಂತ ಗಂಡಸ್ಥಾನ ನನ್ನ ಗಂಡನ ಹತ್ರನೂ ಐತಿ. ನನ್ನ ಗಂಡನ ಗಂಡಸ್ಥಾನದ ಮೇಲೆ ನಿನಗೇನಾದ್ರೂ ಅನುಮಾನ ಇದ್ದಿದ್ದೆ ಆದ್ರ ನಿಮ್ ಮನ್ಯಾನ ಅತ್ತಂಗ್ಯಾರ ತಂದು ನನ್ನ ಗಂಡನ ಹತ್ರ ಒಂದಿನ ಕಳಸ್ರಿ. ಅವರು ಒಂದಿನ ನನ್ನ ಗಂಡನ ಜೋಡಿ ಇದ್ದು ಬೆಳಿಗ್ಗೆ ಬಂದು ಹೇಳ್ತಾರೆ ನನ್ನ ಗಂಡನ ಗಂಡಸ್ಥಾನ ಹೆಂಗಿತ್ತು ಅಂತ. ಏಯ್!
ತಪ್ಪ ಮಾತಾಡಬಾರ್ದ್ರಿ ಹಂಗೆಲ್ಲ. ಯಾರೇ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗ.
ಮಾತಾಡಿದ್ರ ಮೆಟ್ಟ ಹರಿತಾವ.
ಏ ಗಂಗೆ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪು. ಹಂಗ ನೀ ನಮ್ಮ ಮನಿ ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಹೊಸ ಬೇರಿನ ಬೇಡ. ಇಲ್ಲೇನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ, ಇಬ್ಬರಿಗೆ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತೈತೇನ?
ಏನಂದ್ರಿ ಗೌಡ್ರ?
ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ. ಗೌಡ್ರ, ಈ ಬೈಡ್ವಾರ್ಗೆ ಊರಾಗ ಹುಟ್ರ ಜವಾರಿ ಹೆಣ್ಣದಿನ್ರಿ ನಾನ. ಈ ಊರಾಗ ಹುಟ್ರ ಪ್ರತಿ ಒಂದು ಹೆಣ್ಣಿನ ತೋಳ ಬಲದಲ್ಲಿ ವಾನಿಕಿ ಓಬವ್ವನ ಶಕ್ತಿ ಅಡಿಗೆ ಐತಿ. ನಮ್ಮಂತ ಜವಾರಿ ಹೆಣ್ಮಕ್ಳಿಗೆ ಕಬಡ್ಡಿ ಆಡಕ್ಕೂ ಬರ್ತೈತಿ, ಕುಸ್ತಿ ಆಡಕ್ಕೂ ಬರ್ತೈತಿ, ಚಿನಿಪಿನಿ ಆಡಕ್ಕೂ ಬರ್ತೈತ್ರಿ ಗೌಡ್ರ. ಪನಿ ಎತ್ತಿ ಚಿನಿ ಹೊಡಿ ಬಂತ ಹೊಡದ್ರ ಸಿಗಬಾರ್ ಜಾಗದ ಸಿಕ್ಕೊಂಡ ವಿಲ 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 ಅಂತ ಒದ್ದಾಡಿರ್ಬೇಕು. ಲೇ ನಿಮ್ಮ ಅವನು ಗೌಡ್ಯ, ನಿನ್ನ ತಿಂಡಿನ ಬಾಳ ಐತಿ ಅಂತ ಕಾಣಿಸ್ತೈತಿ. ನಾನು ಅವಾಗಿಂದ ನೋಡತ್ತೀನಿ ಬಾಳ ಬಾಳ ಹಾರಾಡಕತ್ತಿ. ಬಾರ್ಲೆ, ಇವತ್ತು ನಿಂದರಾಗ್ಲಿ ನಂದಾಗ್ಲಿ ಬಾರ ನಿನ್ನ ಹೇರದವಳ ನಾನು.
ಏ ಗಂಗಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಚಂದ ಕಾಣಂಗಿಲ್ಲ. ಜಡೆಗೆ ಮುಲ್ಲಿಗೆ ಮುಡಿದು ಮುಸುರಿ ತಿಕ್ಕೋ ಹೆಣ್ಣು ನೀನು. ನಿನಗ ಎಷ್ಟು ಸೊಕ್ಕಿರ್ಬೇಕಾದ್ರ ತೋಡೆ ತಟ್ಟಿ ಮೀಸೆ ತಿರುವ ಗಂಡ್ ಸುಖನೆ ನಾನು. ನನ್ಗೆ ಅಷ್ಟಿರ್ಬೇಡ. ಆ? ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯಿ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದುರೆಗಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಇದ್ರೆ ಬಾಳ ಮಜಾ ಬರ್ತೈತಂತ. ಕುದುರಿ ವಲ್ ವಲ್ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಮ್ಮೆ ಹತ್ತು ಬಾರ್ದ ಹತ್ತಿ ಚಾಟಿ ತಗೊಂಡ್ ಬೀಸಿದ ಕುದುರಿ ಟಕ್ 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 ಅಂತ ಓಡ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ. ಇನ್ನು ಚಿನಿಪಣಿ ಕಲ್ಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ.
ಓ ಗೌಡ್ರ, ಏನ್ರಿ ನೀವು? ನಿಮ್ಮ ಸಂಬಂಧ ಅಲ್ಲಿ ಪಂಚಾಯತಿ ಕಟ್ಟೆಗೆಲ್ಲ ಮಂದಿ ಕೂಡ್ಯಾರ, ಕಾಯಾಕತ್ತಾರ. ಬರ್ರಿ, ನೀವು ಇಲ್ಲಿ ನೋಡಿದ್ರಿ ಏನೇನೋ ನಡ್ಸಿರಿ. ಬರ್ರಿ ಬರ್ರಿ ಹೋಗೋಣ.
ಹೋಗ್ಲಿ, ಹಂಚ್ ಕಾದ ಹೋಗ್ಬೇಕು, ಆಸೆ ಬಿಡ್ಬೇಕು.
ಬಾ ಗೌಡ್ರ, ಹಂಚು ಬಹಳ ಕಾದಾಗ ದ್ವಾಸೆ ಹಾಕಬಾರ್ದು, ಹಂಚು ಪಟ್ ಅಂತ ಹೇಳ್ತೈತಿ.
ಸೀಡ್ರ ನಾನ್ ಸೀಡ್ತ ಹೋಗಲೇ.
ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ. ಬರ್ರಿ
ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರುದಿಲ್ಲ. ತೂ ಒಂದ್ ಐದ್ ನಿಮಿಷ ಬಿಟ್ಟು ಬರ್ಬೇಕು.
ಗೌಡ್ರ, ಬಡವ್ರದು ಸಾಂದ್ ಐತಿ, ಇದು ತಗೋರಿ. ಐದ್ ನಿಮಿಷ ಆಫರ್. ಆ ಹುಡುಗಿ ಜೋಡಿ ಮಾತಾಡಿ ಬರ್ತೀನಿ, ನೀವು ಹೋಗ್ರಿ.
ಏ ಹೋಗಲೇ.
ಬರ್ರಿ ಗೌಡ್ರ. ಗೌಡ್ರ, ನೀವು ಏನ್ರಿ ಏನ್ ಮಾಡಕತ್ತೀರಿ ನೀವು? ಅಲ್ರಿ, ನಿಮ್ಗೆ ಸ್ವಲ್ಪ ತಿಳಿತೈತಿಲ್ಲ. ನೀವು ಮನಸ್ಸು ಮಾಡಿದ್ರಿ ಏನ್ರಿ, ಅವನವನು ವಿಮಾನ್ಯಾಗ ಫಾರಿನ್ ನಿಂತ ತರ್ಬೋದು.
ಏ ಮರಿಯಾ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರೆ ಇದ್ರ ಹತ್ತು ಪಟ್ಟು ತರ್ತೀನಿ. ಆದ್ರ ನನಗಿದ್ದ ಬೇಕು.
ಹಾ, ಇದ ಬೇಕು ಅಂತ ಗಂಟು ಬಿದ್ರೆ ಅಂದ್ರ ಆಕಿ ಗಂಡಗೆ ಏನಾರು ಗೊತ್ತಾದ್ರ ಹಾಕಿ ಗುಮ್ಮುತ್ತಾನ.
ಗುಮ್ರ ಗುಮ್ಮ ಲೆಕ್ಕರೆ ನನಗಿದ್ದ ಬೇಕು.
ಇದ ಬೇಕ, ಒಟ್ಟು ಇದ ಬೇಕ. ಒಂದ್ ಕೆಲಸ ಮಾಡಿ, ಸೀದಾ ನಿಮ್ ತೋಟಕ್ಕೆ ಹೋಗ್ರಿ. ತೋಟದಾಗ ಕುರಿ ದೊಡ್ಡ ಐತಲ್ರಿ, ಅದ್ರಾಗ ಡೊಕೊಂಡ್ ಕುಂದ್ರಿ. ಐದು ಐದು ನಿಮಿಷನಾಗ ಈ ಕುರಿ ತಗೊಂಬಂದ್ ನಾ ಕಟ್ತೀನಿ.
ಅಲ್ಲಿ ಆಡಿನ ದಡ್ಡ್ಯಾಗ
ಹ್ಮ್ ಹ್ಮ್ ಹಂಗ ಹೊತ್ತು ಬಂದಾಗ ಮೂರ್ಯಾಗೂ ಡೊಕ್ಕೋಬೇಕಾಗತ್ತಪ್ಪ. ಹೋಗ್
ಕರ್ಕೊಂಡ್ ಬರ್ತಿಲ್ಲ.
ಕರ್ಕೊಂಡ್ ಬರ್ತೀನಿ.
ಏ ಮರಿಯಾ, ಈ ಆಡ್ಕಳಿಗೆ ತಂದ ನಮ್ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್
ಗೌಡ್ರ, ಅಕಸ್ಮಾತ್ ಈ ಆಡಿನ ಕಳಗಿ ತಗೊಂಬಂದ್ ನಾ ಕಟ್ಟಿದ್ರ ನನ್ನ ಕೈಯ ಸಿಕ್ಕ ನೀವು ನಾ ಅನ್ನಂಗಿಲ್ಲಪ್ಪ, ಅನ್ನಂಗಿಲ್ಲ.
ಅಂದ ಮುಗಿಸಿ
ನೀವು ನಡ್ರಿ, ನಾವು ಕರ್ಕೊಂಡ್ ಬರ್ತೀನಿ.
ಏ ಸುಬ್ಬೆ, ನಿನ್ನ ಟೈಮ್ ಚಲೋ ಐತಿ ಇವತ್ತು. ಮರಿಯಾ ಬಂದಾನ, ಇರ್ಲಿಲ್ಲ ಅಂದ್ರ ಗೆಂಡಿ ಕಾಣಲ್ಲ. ಇನ್ನೊಮ್ಮೆ ಸಿಗ ನೋಡಕ್ಕೆ ಕಾಣಿಸ್ತಾನ. ಬಾಳ ಮೂಗ್ ಮುರಿಬೇಡ, ಮಗು ಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು, ಮತ್ತ ನಾನ ಹುಡುಕಿ ಕೊಡದಾದಿತ್ತಂತ.
ಏನ ಅನಸ್ತ್ರಿ ಗೌಡ್ರಿ?
ಬಾಂಗ್.
ಹ್ಞೂ. ಯವ್ವ ತಂಗಿ, ನಿನಗೆ ಸ್ವಲ್ಪ ಬುದ್ಧಿ ಐತೆ ಅಲ್ಲ ಬೇ? ಇಂಥ ಹೊತ್ನಾಗ ಈ ದಾರ್ಯಾಗ ಒಬ್ಬಾಕೆ ಬಂದಿಯಲ್ಲ, ನಿನ್ಗೆ ಸ್ವಲ್ಪ ಗೊತ್ತಾಗುತ್ತೆ ಇಲ್ಲ?
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಮ್ಮ ಉಪಕಾರವನ್ನ ನಾನು ಯಾವತ್ತಿಗೂ ಮರೆಯೋದಿಲ್ಲ ಅಣ್ಣ.
ಯವ್ವ, ಎಲ್ಲಿ ಉಪಕಾರ ತಂದಿ, ಇದು ನನ್ನ ಕರ್ತವ್ಯ, ನಾ ಮಾಡಿದೆ. ಹೋವ, ಬುತ್ತಿ ಗಂಟು ತಗೋ. ನಾನು ಅಲ್ಲಿ ಮಠ ನಿಮ್ಮ ತೋಟದ ಮಠ ಬಂದು ಬಿಟ್ಟು ಹೋಗ್ತೀನಿ. ಇನ್ನೊಮ್ಮೆ ಒಬ್ಬಕ್ಕೆ ಈ ದಾರ್ಯಾಗ ಬರಾಕ್ ಹೋಗ್ಬೇಡ.
ಸರಿ ಅಣ್ಣ.
ಹಾ, ಮೊದಲ ಹಲಕ ನನ್ನ ಮಗ ಅವ ಗೌಡ ಕೇಳಿ ಯಾವನ ಕೈಯಾಗ ಸಿಕ್ಕ್ರಿ ಬಾವ, ಬಿಟ್ಟು ಬರ್ತೀನಿ.